ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋದಾಗ ಮಕ್ಕಳಲ್ಲಿ ಬೇಗ ಈ ಮುಟ್ಟಿನ ಕ್ರಿಯೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಯಾವ ರೀತಿ ಆಹಾರಗಳನ್ನ ಅವ್ರಿಗೆ ಕೊಡಬೇಕು? ಉದ್ದಿನ ಕಾಳಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಕೂಡ ಇದೆ. ಹಾಗಾಗಿ ಇದು ಮೂಳೆ, ಯೂಟ್ರಸ್ ಎರಡಕ್ಕೂ ಬೇಕಾಗಿರುವಷ್ಟು ಕ್ಯಾಲ್ಸಿಯಂ ಅನ್ನ ಅದು ಕೊಡ್ತಾ ಹೋಗುತ್ತೆ ದೇಹಕ್ಕೆ. ಇವತ್ತಿನ ಸಂಚಿಕೆನಲ್ಲಿ ಒಂದು ವಿಶೇಷವಾದ ವಿಷಯ ಅಂತಂದ್ರೆ ಮಕ್ಕಳಲ್ಲಿ ಮೈ ನೆರೆಯೋದು ಅಂತ ಹೇಳ್ತಾರಲ್ಲ, ಅಂದ್ರೆ ಹೊಸಕೆ ಅಥವಾ ಋತುಸ್ರಾವದ ಮೊದಲು ಇಲ್ಲ ಮುಟ್ಟು ಪ್ರಾರಂಭ ಆಗುವಂಥದ್ದು ಅಂತ ಏನ್ ಹೇಳ್ತೀವಿ ಆ ವಿಷಯದ ಬಗ್ಗೆ. ಈಗಂತೂ ಸಾಕಷ್ಟು ಜನ ಅಂದ್ರೆ ಮಕ್ಕಳಲ್ಲಿ 7 ವರ್ಷ 8 ವರ್ಷಕ್ಕೇನೆ ಋತುಸ್ರಾವ ಪ್ರಾರಂಭ ಆಗ್ತಿರೋದನ್ನ ನಾವು ನೋಡ್ತಾ ಇದೀವಿ. ಅದಕ್ಕೆ ಕಾರಣ ಏನು ಅದನ್ನು ತಿಳ್ಕೊಳ್ಳೋಣ. ಆ ಕಾರಣನ ಅಂದ್ರೆ ಅದನ್ನ ಹೇಗೆ ಸರಿ ಮಾಡ್ಬೋದು ಅನ್ನೋದು ತಿಳ್ಕೊಳ್ಳೋಣ. ಇದೆಲ್ಲನೂ ಮೀರಿ ಅವರು ಋತುಸ್ರಾವ ಅಥವಾ ಮುಟ್ಟು ಪ್ರಾರಂಭ ಆದಾಗ ಯಾವ ರೀತಿ ಆಹಾರಗಳನ್ನ ಅವ್ರಿಗೆ ಕೊಡಬೇಕು, ಅದರಿಂದ ಅವರ ಗರ್ಭಕೋಶ ಹೇಗೆ ಸ್ಟ್ರಾಂಗ್ ಆಗಿ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಮುಂದೆ ಅವರು ತಿಂಗಳು ತಿಂಗಳು ಹೊಟ್ಟೆ ನೋವು ಅಥವಾ ವಾಂತಿ ಬರುವಂಥದ್ದು ಆ ರೀತಿ ಯಾವುದು ನರಳ್ದಲೆ ಹೇಗೆ ಇರ್ತಾರೆ ಅನ್ನೋ ಪ್ರತಿಯೊಂದನ್ನು ತಿಳ್ಕೊತಾ ಹೋಗೋಣ. ಈ ಋತುಸ್ರಾವ ಅಥವಾ ಮುಟ್ಟು ಪ್ರಾರಂಭ ಆಗೋದಕ್ಕೆ ಕರೆಕ್ಟ್ ಆಗಿರೋ ಏಜ್ ಅಂತಂದ್ರೆ ಒಂದು 11ರಿಂದ 13 ಅಥವಾ 14 ವರ್ಷ ಅಂತ ನಾವು ತಗೋಬಹುದು. ಅದು ನ್ಯಾಚುರಲ್ ಆಗಿ ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಆಗ್ಲೇ ಬೇಕಾಗಿರುವಂತಹ ಒಂದು ಕ್ರಿಯೆ. ಇನ್ನು ಯಾಕೆ ಮೊದಲೇ ಆಗ್ತಿದೆ ಈಗಿನ ಮಕ್ಕಳಲ್ಲಿ 7 ವರ್ಷ 8 ವರ್ಷ ಎಷ್ಟು ಮಾತ್ರ ಅವ್ರಿಗೆ ತಿಳುವಳಿಕೆ ಇರುತ್ತೆ? 7 ವರ್ಷ 8 ವರ್ಷ ಅಂದ್ರೆ 2 ಇಲ್ಲ 3ನೇ ಕ್ಲಾಸಲ್ಲಿ ಅವ್ರು ಓದ್ತಾ ಇರ್ತಾರೆ, ಎಷ್ಟು ಮಾತ್ರ ತಿಳುವಳಿಕೆ ಇರುತ್ತೆ ಅಲ್ವಾ? ಇದಕ್ಕೆ ಕಾರಣ ಅಂತಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನುವಂಥದ್ದು. ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋದಾಗ ಮಕ್ಕಳಲ್ಲಿ ಬೇಗ ಈ ಮುಟ್ಟಿನ ಕ್ರಿಯೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಅವ್ರು ತಗೊಳ್ಳುವಂತಹ ಆಹಾರ, ಅವರು ಇರುವಂತಹ ವಿಹಾರ, ಲೈಫ್ ಸ್ಟೈಲಲ್ಲಿ ಏನಾಗುತ್ತೆ, ಸ್ಕೂಲ್ ಇದ್ದಾಗ ಬೆಳಗ್ಗೆ ಎದೊಳೋದಾದ್ರೆ ಬೇರೆ ಟೈಮಲ್ಲಿ ಲೇಟಾಗಿ ಎದೊಳೋದು, ತಿಂಡಿ ಸ್ಕಿಪ್ ಮಾಡೋದು, ಇಲ್ಲ ಲೇಟಾಗಿ ತಿನ್ನೋದು, ಈ ರೀತಿ ದಿನಚರಿನೇ ಅವರು ಅದಲು ಬದಲು ಮಾಡ್ಕೋತಾ ಹೋದಾಗ, ರಾತ್ರಿ ಮಲಗೋದು 11, 12 ಆದ್ರೂ ಮಲಗಲ್ಲ, ಲೇಟಾಗಿ ಮಲಗೋದು, ಈ ರೀತಿ ಮಾಡ್ತಾ ಹೋದಾಗ. ಇನ್ನ ಆಹಾರ, ಫುಡ್ ಅಂತ ಬಂದಾಗಂತೂ ಹಾರ್ಮೋನ್ ಇಂಜೆಕ್ಟ್ ಆಗಿರುವಂತಹ ಒಂದು ಮೊಟ್ಟೆ ಇರ್ಬೋದು, ನಾನ್ ವೆಜ್ ಇರ್ಬೋದು, ಅಷ್ಟೇ ಅಲ್ಲ ಎಷ್ಟೋ ತರಕಾರಿಗಳಲ್ಲಿ ಕೂಡ ಈಗ ಹಾರ್ಮೋನ್ ಜಾಸ್ತಿ ಇಂಜೆಕ್ಟ್ ಆಗ್ತಿರ್ತಾರೆ. ಅದರಲ್ಲೂ ಕೂಡ ಈ ಕೋಸುಗಳಲ್ಲಿ ಹೂಕೋಸು, ಎಲೆಕೋಸು, ಬ್ರಕೋಲಿ ಮತ್ತೆ ಗಡ್ಡೆಕೋಸು, ಇದರಲ್ಲೆಲ್ಲ ಹೆಚ್ಚಾಗಿ ಅತಿ ಹೆಚ್ಚು ಹಾರ್ಮೋನ್ಸ್ ಇಂಜೆಕ್ಟ್ ಆಗ್ತಿರೋದು ಅಥವಾ ಏನ್ ಹೇಳ್ತೀವಿ ಕೆಮಿಕಲ್ಸ್, ಫರ್ಟಿಲೈಸರ್ಸ್ ಇಂಜೆಕ್ಟ್ ಆಗ್ತಿರೋದನ್ನು ಕೂಡ ಕಾಣ್ತಾ ಇದೀವಿ. ನ್ಯಾಚುರಲ್ ಆಗಿರುವಂತಹ ಕಾಳುಗಳು, ಅದರಲ್ಲಿ ಸಿಗುವಂತಹ ಪ್ರೋಟೀನ್ಗೆ ನಾವು ಜಾಸ್ತಿ ಹೋಗೋಣ. ಸೊ ಆ ರೀತಿಯಾದಂತಹ ಆಹಾರಗಳನ್ನ ಮಾಡ್ತಾ ಬರೋದ್ರಿಂದ ಅವರು ಹೆಲ್ದಿಯಾಗಿ ಒಂದು 11ರಿಂದ 14 ವರ್ಷದಲ್ಲೇ ಆಗೋ ತರ ಕೂಡ ನಾವು ನೋಡ್ಕೋಬಹುದು. ಇನ್ನ ಪ್ರಾರಂಭ ಆದ್ಮೇಲೆ ಆಗಿದ ಮೊದಲನೇ ತಿಂಗಳು ಅವರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ, ಹೇಗೆ ನೀವು ಬಾಣಂತನ ಮಾಡ್ತೀರಾ ಆ ಒಂದು ತಾಯಿಗೆ ಮಗು ಹುಟ್ಟಿದ್ಮೇಲೆ, ಅದೇ ರೀತಿ ಮುಟ್ಟು ಶುರುವಾದ ಒಂದು ತಿಂಗಳು ನಾವು ಆ ಹೆಣ್ಮಗುನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ಮುಂದೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ದಲೆ ಪ್ರತಿ ತಿಂಗಳು ಕೂಡ ಅವ್ರ ಋತುಸ್ರಾವನ ಕಳೀತಾ ಹೋಗ್ತಾರೆ. ಬೆಳಗ್ಗೆ ತಪ್ಪದೆ ಅವ್ರ ಮಕ್ಳು ಎದ್ದಾಗ ಒಂದ್ ಲೋಟ ನೀರು ಕುಡಿಯೋದಕ್ಕೆ ಕೊಡಿ. ಅದಾದ್ಮೇಲೆ ಉದ್ದಿನ ಲೇಹ್ಯನ ತಿನ್ನಿಸ್ಬಿಟ್ಟು ಒಂದ್ ಲೋಟ ಹಾಲು ಕೊಡಿ. ಮಕ್ಳು ತಿನ್ನಲ್ಲ, ರುಚಿ ಚೆನ್ನಾಗಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ, ಇದ್ಯಾವುದು ಬೇಡ. ಮಕ್ಕಳಿಗೆ ನೀವು ಅವ್ರಿಗೆ ತಿಳಿಸಿ ಹೇಳಿ. ಅವ್ರು ಇವಾಗ ಇದನ್ನ ತಗೊಂಡಿಲ್ಲ ಅಂದ್ರೆ ಒಂದ್ ತಿಂಗಳು ಮುಂದೆ ಅವರು ಪ್ರತಿ ತಿಂಗಳು ಕಷ್ಟ ಪಡ್ಬೇಕಾಗತ್ತೆ. ಪ್ರತಿ ತಿಂಗಳು ಹೊಟ್ಟೆ ನೋವಿಂದ ನರಳಿ ಮಲಗಿ ವಾಂತಿ ಎಲ್ಲ ಆಗ್ತಾ ಶುರುವಾಗತ್ತೆ ಅನ್ನೋದನ್ನ ತಿಳಿಸಿ ಹೇಳಿದ್ರೆ ಖಂಡಿತವಾಗ್ಲೂ ಎಲ್ಲಾ ಮಕ್ಳು ಕೇಳ್ತಾರೆ, ಎಲ್ಲಾರು ತಿಂತಾರೆ. ಎಷ್ಟೇ ತಿನ್ನಲ್ಲ ಅನ್ಕೊಂಡಿದ್ರು ಕೂಡ ಅವ್ರಿಗೆ ಇದನ್ನ ನಾವು ತಿಳುವಳಿಕೆ ಕೊಟ್ಟಾಗ ಅವ್ರು ಖಂಡಿತವಾಗ್ಲೂ ತಿಂತಾರೆ. ಮತ್ತೆ ಮಕ್ಕಳಿಗೆ ರೆಸ್ಟ್ ಮುಖ್ಯ. ನೀವು ಶಾಲೆ ಕಳ್ಸಿದ್ರು ಕೂಡ ಬೇರೆ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಕಟ್ ಮಾಡಿ ಆದಷ್ಟು ಮಕ್ಕಳು ರೆಸ್ಟ್ ಅಲ್ಲಿ ಇರೋ ಹಾಗೆ ನೋಡಿ. ಈ ಮುಟ್ಟು ಪ್ರಾರಂಭವಾದಾಗ ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಪ್ರೊಜೆಸ್ಟ್ರಾನ್ ಮತ್ತೆ ಈಸ್ಟ್ರೋಜನ್ ಲೆವೆಲ್ ಎಲ್ಲ ವೇರಿಯೇಷನ್ ಆಗ್ತಾ ಹೋದಾಗ ಯೂಟ್ರಸ್ ಅಲ್ಲಿ ಅದೊಂದು ಹೊಸ ಕ್ರಿಯೆ ಪ್ರಾರಂಭ ಆಗುತ್ತೆ. ಸೊ ಹಾಗಾಗಿ ಆ ಯೂಟ್ರಸ್ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡೋದು ಮುಖ್ಯ ಆಗುತ್ತೆ. ಸೇಮ್ ಟೈಮ್ ಬೋನು ವೀಕ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಯೂಟ್ರಸ್ ಕೂಡ ಕ್ಯಾಲ್ಸಿಯಂನ ಯೂಸ್ ಮಾಡ್ಕೊಳಕ್ ಸ್ಟಾರ್ಟ್ ಆದಾಗ ಬೋನ್ಸ್ಗೆ ಕ್ಯಾಲ್ಸಿಯಂ ಅನ್ನೋದು ಕಡಿಮೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಬೋನ್ಸ್ ಕೂಡ ವೀಕ್ ಆಗ್ತಾ ಹೋಗುತ್ತೆ. ಇದು ಎರಡನ್ನು ನಾವು ಆಯುರ್ವೇದದಲ್ಲಿ ವಾತ ಅಂತ ಕರಿತೀವಿ. ವಾತ ಹೆಚ್ಚಾದಾಗ ಮೂಳೆಯ ತೊಂದರೆಗಳು ಬರುತ್ತೆ, ಯೂಟ್ರಸ್ನ ತೊಂದರೆಗಳು ಕೂಡ ಬರುತ್ತೆ. ಹಾಗಾಗಿ ಈ ವಾತನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ನಾವು ತೋರಿಸುವಂತಹ ಅಡುಗೆಗಳು ಉದ್ದಿನ ಕಾಳನ್ನ ಹೆಚ್ಚಾಗಿ ಉಪಯೋಗಿಸಿದ್ವಿ. ಉದ್ದಿನ ಕಾಳಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಕೂಡ ಇದೆ. ಹಾಗಾಗಿ ಇದು ಮೂಳೆ, ಯೂಟ್ರಸ್ ಎರಡಕ್ಕೂ ಬೇಕಾಗಿರುವಷ್ಟು ಕ್ಯಾಲ್ಸಿಯಂ ಅನ್ನ ಅದು ಕೊಡ್ತಾ ಹೋಗುತ್ತೆ ದೇಹಕ್ಕೆ. ಮತ್ತೆ ಹೊಸ ಎಕ್ಸ್ಟ್ರಾ ಕ್ಯಾಲ್ಸಿಯಂ ಅಂತ ತಗೊಳ್ಳುವಂತಹ ಯಾವುದೇ ರೀತಿ ನೆಸೆಸರಿ ಇರೋದಿಲ್ಲ. ಅದ್ರ ಜೊತೆಗೆ ಅದ್ರಲ್ಲಿ ಬೇಕಾಗಿರುವಂತಹ ಹೆಲ್ದಿ ಪ್ರೋಟೀನ್ಸು ಇದೆ. ಹಾಗಾಗಿ ದೇಹಕ್ಕೆ ಪೋಷಣೆ ಕೂಡ ಮಾಡ್ತಾ ಹೋಗುತ್ತೆ. ಇನ್ನ ಈ ಉದ್ದಿನ ಕಾಳು ವಾತವನ್ನು ಕಡಿಮೆ ಮಾಡಿದ್ರು ಕೂಡ ಅದರಲ್ಲಿ ಉಷ್ಣಾಂಶ ಇರೋದ್ರಿಂದ ಪಿತ್ತನ ಸ್ವಲ್ಪ ಮಟ್ಟಿಗೆ ಹೆಚ್ಚು ಮಾಡುತ್ತೆ. ಪಿತ್ತ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗೋದು ಮುಖ್ಯ. ಯಾಕಂದ್ರೆ ಆ ಫ್ಲೋ, ಆ ಬ್ಲಡ್ ಫ್ಲೋ ಏನಿದೆ ಅದು ಕ್ಲಿಯರ್ ಆಗ್ತಾ ಹೋಗ್ಬೇಕು ಯೂಟ್ರಸ್ ಇಂದ. ಹಾಗೆ ಅದು ಫ್ಲೋ ಹೆಚ್ಚಾಗ್ತಾ ಹೋಗ್ಬೇಕಾದ್ರೆ ಹೊಟ್ಟೆನಲ್ಲಿ ಪಿತ್ತ ಕೂಡ ಹೆಚ್ಚಾಗಿ ಈ ಗ್ಯಾಸ್ಟ್ರಿಕ್, ಆಸಿಡಿಟಿ ಆ ತರ ಸಮಸ್ಯೆಗಳು ಕೂಡ ಕಾಣಿಸ್ತಾ ಹೋಗುತ್ತೆ.